ಸುಗಮ, ಸುರಕ್ಷಿತ ಮತ್ತು ಉಜ್ವಲ ಬೆಂಗಳೂರಿನೆಡೆಗೆ ನಮ್ಮ ಹೆಜ್ಜೆ. ಹೌದು, ಬೆಂಗಳೂರಿನ ಸುಗಮ ಸಂಚಾರ ನಮ್ಮ ಸರ್ಕಾರದ ಮೊದಲ ಆದ್ಯತೆ. ಗುಂಡಿಗಮನ ಯೋಜನೆಯಡಿ ಗುರುತಿಸಲಾದ ಹತ್ತು ಸಾವಿರ ಗುಂಡಿಗಳಲ್ಲಿ ಈಗಾಗಲೇ ಐದು ಸಾವಿರದ ಮುನ್ನೂರ ಎಪ್ಪತ್ತೇಳು ಗುಂಡಿಗಳನ್ನು ಮುಚ್ಚಲಾಗಿದೆ. ಉಳಿದ ಕೆಲಸವು ವೇಗವಾಗಿ ಸಾಗಿದೆ. ಇದು ಕೇವಲ ಆರಂಭವಷ್ಟೇ. ಬೆಂಗಳೂರಿನ ರಸ್ತೆಗಳ ಗುಣಮಟ್ಟ ಸುಧಾರಿಸಲು ನಾವು ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ವ್ಯಯಿಸಲು ನಿರ್ಧರಿಸಿದ್ದೇವೆ. ಇದರ ಭಾಗವಾಗಿ ನೂರ ಐವತ್ನಾಲ್ಕು ಕಿಲೋಮೀಟರ್ ರಸ್ತೆಗಳನ್ನು ವೈಟ್ ಟಾಪಿಂಗ್ ಮಾಡಲಾಗುತ್ತಿದ್ದು, ಇದು ಸುಮಾರು ಮೂವತ್ತು ವರ್ಷಗಳವರೆಗೆ ಬಾಳಿಕೆ ಬರುತ್ತದೆ. ಜೊತೆಗೆ ನಗರದ ನಾಲ್ನೂರ ಐವತ್ತು ಕಿಲೋಮೀಟರ್ ಪ್ರಮುಖ ರಸ್ತೆಗಳಿಗೆ ಬ್ಲ್ಯಾಕ್ ಟಾಪಿಂಗ್ ಮಾಡುವ ಯೋಜನೆಗೂ ಚಾಲನೆ ನೀಡಲಾಗಿದೆ. ಇದಲ್ಲದೆ ನಗರದ ರಸ್ತೆಗಳಲ್ಲಿ ಉತ್ತಮ ಬೆಳಕಿಗಾಗಿ ನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಎಲ್ಇಡಿ ದೀಪಗಳನ್ನು ಅಳವಡಿಸಲಾಗುತ್ತಿದೆ. ನಮ್ಮ ಈ ಎಲ್ಲಾ ಪ್ರಯತ್ನಗಳು ಬೆಂಗಳೂರನ್ನು ಹೆಚ್ಚು ಸುರಕ್ಷಿತ ಮತ್ತು ಸುಗಮ ಸಂಚಾರದ ನಗರವನ್ನಾಗಿ ಮಾಡುವ ಗುರಿ ಹೊಂದಿದೆ.